ನಾನು ನಿಮ್ಮ ಪ್ರೀತಿಯ ಮ್ಯಾಜಿಕ್ ರಮೇಶ್. ಈ ಕ್ಷೇತ್ರವು ತುಮಕೂರಿನಿಂದ 5 ಕಿಲೋಮೀಟರ್ ದೂರವಿದೆ. ಬನ್ನಿ ಹೋಗೋಣ ಶ್ರೀ ಸಿದ್ಧಗಂಗಾ ಕ್ಷೇತ್ರಕ್ಕೆ. ನಾನು ಸಹ ಇದೇ ಶಿಕ್ಷಣ ಸಂಸ್ಥೆಯಲ್ಲಿ ವ್ಯಾಸಂಗ ಮಾಡಿ ಮುಗಿಸಿರುವುದು ಹೆಮ್ಮೆಯ ವಿಚಾರ. ಹಾಗೂ ಕ್ರೀಡೆಯಲ್ಲಿ ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ಭಾಗವಹಿಸಿ ಪ್ರಶಸ್ತಿ ಗಳಿಸಿರುವೆ. ಶ್ರೀಗಳ ಕಿರು ನೆನಪಿನ ಕನಸನ್ನು ಕಂಡ ನಾನು ಅವರ ಪಾದಚರಣಗಳಿಗೆ ನಮಿಸುತ್ತಾ ಈ ವಿಡಿಯೋವನ್ನು ಮಾಡುತ್ತಿದ್ದೇನೆ. ಶ್ರೀಗಳು ಮಾಡಿರುವ ಸಮಾಜ ಸೇವೆಯನ್ನು ಈ ಯುಗದಲ್ಲಿ ಸುವರ್ಣಾಕ್ಷರದಲ್ಲಿ ಬರೆದಿಡಬೇಕು. ಶ್ರೀ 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 ಪರಮಪೂಜ್ಯ ಶಿವಕುಮಾರ ಸ್ವಾಮೀಜಿಯವರ 118ನೇ ಜಯಂತ್ಯೋತ್ಸವವನ್ನು ಆಚರಿಸುತ್ತಿದ್ದೇವೆ. ಶ್ರೀಗಳು 1907ರಲ್ಲಿ ತುಮಕೂರು ಜಿಲ್ಲೆಯ ವೀರಾಪುರ ಗ್ರಾಮದಲ್ಲಿ ಜನಿಸಿದರು. 1930ರಲ್ಲಿ ಸಿದ್ಧಗಂಗಾ ಮಠದ ಪೀಠಾಧ್ಯಕ್ಷರಾಗಿ ಅಧಿಕಾರ ಸ್ವೀಕರಿಸಿದರು. ಸುಮಾರು 88 ವರ್ಷಗಳ ಕಾಲ ಸ್ವಾಮೀಜಿಗಳು ಆಧ್ಯಾತ್ಮಿಕತೆ, ಶಿಕ್ಷಣ ಮತ್ತು ಸೇವೆಯ ಮೂಲಕ ಸಮಾಜದ ಒಳಿತಿಗಾಗಿ ತಮ್ಮ ಜೀವನವನ್ನೇ ಅರ್ಪಿಸಿದರು. ಶಿಕ್ಷಣ ಕ್ಷೇತ್ರದಲ್ಲಿ ಸ್ವಾಮೀಜಿಯವರು 1940ರಲ್ಲಿ ಸಿದ್ಧಗಂಗಾ ಶಿಕ್ಷಣ ಸಂಸ್ಥೆಯನ್ನು ಸ್ಥಾಪಿಸಿದರು. ಈ ಸಂಸ್ಥೆಯಡಿ ಪ್ರಾಥಮಿಕದಿಂದ ವೃತ್ತಿಪರ ಶಿಕ್ಷಣದವರೆಗೂ 130ಕ್ಕೂ ಹೆಚ್ಚು ಶಿಕ್ಷಣ ಸಂಸ್ಥೆಗಳನ್ನು ನಡೆಸುತ್ತಾ ಬಂದಿದೆ. ಇಲ್ಲಿನ ವಿದ್ಯಾ ದಾಸೋಹ ಮೂಲಕ ಲಕ್ಷಾಂತರ ವಿದ್ಯಾರ್ಥಿಗಳಿಗೆ ಉಚಿತ ಶಿಕ್ಷಣ, ಉಚಿತ ಆಶ್ರಯ, ಉಚಿತ ಆಹಾರ ನಿರಂತರವಾಗಿ ಸಿಗುತ್ತಲಿದೆ. ಇದರಿಂದ ಅನೇಕ ಬಡ ಮಕ್ಕಳಿಗೆ ಶಿಕ್ಷಣದ ಮೂಲಕ ಭವಿಷ್ಯವನ್ನು ರೂಪಿಸಿಕೊಳ್ಳುವ ಅವಕಾಶ ದೊರೆತಿದೆ. ಸಮಾಜ ಸೇವೆ ಮತ್ತು ಧಾರ್ಮಿಕ ಕಾರ್ಯಕ್ರಮದಲ್ಲಿಯೂ ಸ್ವಾಮೀಜಿಯವರು ತ್ರಿವಿಧ ದಾಸೋಹ ಪರಿಕಲ್ಪನೆಯನ್ನು ಅನುಸರಿಸಿದರು. ಆಹಾರ ದಾಸೋಹ, ವಿದ್ಯಾ ದಾಸೋಹ ಮತ್ತು ಧರ್ಮ ದಾಸೋಹ. ಶ್ರೀಗಳಿಗೆ ಕಳಶ ಶರಣ ಎಂದು ಕೂಡ ಕರೆಯುತ್ತಾರೆ. ಏಕೆಂದರೆ ಅವರು ಜಾತಿ ಮತ ಭೇದವಿಲ್ಲದೆ ಎಲ್ಲರನ್ನೂ ಸಮಾನತೆಯಿಂದ ನೋಡುತ್ತಿದ್ದರು. 2007ರಲ್ಲಿ ಸ್ವಾಮೀಜಿಯವರಿಗೆ ಕೇಂದ್ರ ಸರ್ಕಾರದಿಂದ ಪದ್ಮಭೂಷಣ ಪ್ರಶಸ್ತಿ ಹಾಗೂ 2015ರಲ್ಲಿ ಕರ್ನಾಟಕ ಸರ್ಕಾರ ಕರ್ನಾಟಕ ರತ್ನ ಪ್ರಶಸ್ತಿಯೊಂದಿಗೆ ಗೌರವಿಸಲಾಗಿದೆ. ಅವರ ಸಮರ್ಪಿತ ಜೀವನದ ಕಾರಣ ಶ್ರೀಗಳಿಗೆ ನಡೆದಾಡುವ ದೇವರು ಎಂದು ಹೆಸರು ಕರೆಯುತ್ತಾರೆ. ಇಂದು ಅವರ 118ನೇ ಜಯಂತ್ಯೋತ್ಸವವನ್ನು ಆಚರಿಸುತ್ತಿರುವುದು ನಮ್ಮ ನಿಮ್ಮೆಲ್ಲರ ಸೌಭಾಗ್ಯ. ಅವರು ಹಾಕಿರುವ ಮಾರ್ಗವನ್ನು ನಾವು ಸಹ ಅನುಸರಿಸಿ ಸಮಾಜ ಸೇವೆಯಲ್ಲಿ ತೊಡಗಿಕೊಳ್ಳೋಣ. ಸ್ವಲ್ಪವಾದರೂ ಸಮಾಜದ ಋಣವನ್ನು ತೀರಿಸೋಣ. ಜೈ ಹಿಂದ್, ಜೈ ಕರ್ನಾಟಕ.
ಕೇಂದ್ರ ಸರ್ಕಾರದ ರಾಜ್ಯ ರೈಲ್ವೆ ಮತ್ತು ಜಲಶಕ್ತಿ ಸಚಿವರಾಗಿರುವಂತಹ ವಿ ಸೋಮಣ್ಣನವರೇ, ವೇದಿಕೆಯಲ್ಲಿರುವ ಶಾಸಕರಾದ ಸುರೇಶ್ ಗೌಡ್ರವರೇ, ಜ್ಯೋತಿ ಗಣೇಶ್ ಅವರೇ, ನೆಲಮಂಗಲ ಶಾಸಕರಾದ ಶ್ರೀನಿವಾಸರವರೇ, ಗುಬ್ಬಿ ಶಾಸಕರಾದ ಶ್ರೀನಿವಾಸರವರೇ, ನಮ್ಮ ಕುಣಿಗಲ್ ಶಾಸಕರಾದ ರಂಗನಾಥ್ರವರೇ, ನಮ್ಮ ಶಿರಾದ ಚಿದಾನಂದ ಗೌಡ್ರವರೇ, ವೇದಿಕೆಯಲ್ಲಿರುವ ಜಿಲ್ಲಾಧಿಕಾರಿಗಳೇ, ಎಲ್ಲ ಆತ್ಮೀಯರೇ, ತಾಯಂದಿರೇ, ಮಕ್ಕಳೇ, ಇಂದು ನಾವೆಲ್ಲರೂ ಕೂಡ ಪರಮಪೂಜ್ಯ ಗುರುದೇವರ 118ನೇ ಜಯಂತಿಯ ಪವಿತ್ರ ಮಂಗಳ ಕಾರ್ಯಕ್ರಮದಲ್ಲಿ ನಾವೆಲ್ಲ ಪಾಲ್ಗೊಂಡಿರುವಂತಹ ಇವಕ್ಕೇನಾದರೂ ಒಂದು ಪ್ರತಿರೂಪ ಇದೆ. ಅವರ 111 ವರ್ಷಗಳ ಬದುಕಿನೊಳಗೆ 89-90 ವರ್ಷಗಳ ಕಾಲ ನಿರಂತರವಾಗಿ ತ್ಯಾಗ ಸೇವೆಗೆ ತಮ್ಮನ್ನು ತಾವು ಅರ್ಪಣೆ ಮಾಡಿಕೊಂಡು ಬಂದಂತಹ ಅವರು ಶ್ರೀಮಠದ ಎಲ್ಲ ಸೇವಾ ಕಾರ್ಯಗಳ ಬೆಳವಣಿಗೆಗೆ ಇವತ್ತು ನಾವೆಲ್ಲ ಇಲ್ಲಿ ಇಷ್ಟೆಲ್ಲ ವ್ಯವಸ್ಥೆ ಮಾಡಿದ್ದೇವೆ, ಇಷ್ಟೆಲ್ಲ ಮಕ್ಕಳ ಆಶ್ರಯ ಪಡ್ಕೊಂಡಿದ್ದಾರೆ ಅಂತಂದ್ರೆ ಅದಕ್ಕೆ ಮೂಲ ಕಾರಣಕರ್ತ ಆಗಿರುವಂತಹ ಅವರು ಪೂಜ್ಯ ಶಿವಕುಮಾರ ಮಹಾಶಿವರಾಗಿರುವಂತಹ ಇವತ್ತು ಅವರು ಒಂದು ರೀತಿಯಲ್ಲಿ ನಮಗೆ ಅವರ ಕಾಯಿಕ ದಾಸೋಹ, ಆ ಶಿವಯೋಗ ಅವೆಲ್ಲವೂ ಕೂಡ ನಾವು ಇನ್ನೊಂದು ಅನ್ಯತ್ರ ನೋಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಅದಕ್ಕಾಗಿ ಅವರು ನಮಗೊಂದು ವಿಸ್ಮಯ ಆಗಿರುವಂತಹ ಶಿವಕುಮಾರ ಮಹಾಶಿವರವರಿಗೆ ಅನ್ವಯ ಆಗುವಂತಹ ಮಾತುಗಳು.